ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನೆಂದರೆ ನಾವು ನಿನ್ನೆ ಟೊಮೆಟೊ ಕೊಯ್ದಿದ್ದು, ಇವತ್ತು ಜಮೀನ್ ಹತ್ರ ಎಲ್ಲ ಲೋಡ್ ಮಾಡ್ತಾಯಿದ್ದೀವಿ ಗನ್ನಸ್ ಕೊಡಿಯೋಕ್ಕೆ. ಬನ್ನಿ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದವ್ರೆ, ನೋಡೋದ. ಇವು ನಮ್ಮ ದರ್ಶನು, ಏನಾದ್ರು ಕೆಲ್ಸಕ್ಕೆ ಬೇಕಾದರೆ ಇವನ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಮಾಡಿ. ಹಾಗೆ ನಮ್ಮ ಪ್ರದೀಪ ನಮ್ಮ ಫ್ರೆಂಡು ಗಾಡಿ ತಗೊಂಡವನೆ, ಯಾವ್ದಾರ ಬಾಡಿಗೆ ಇದ್ರೆ ಕಾಲ್ ಮಾಡಿ, ಹಂಗೆ ನಂಬರ್ ಹಾಕಿರ್ತೀನಿ. ಎಲ್ಲ ಗನ್ನಸ್ ಕೊಡಿತಾ ಇದ್ದೀವಿ. ಒಂದು ನಲ್ವತ್ತು ಸೆಲೆಕ್ಷನ್ನು, ಒಂದು ನಲ್ವತ್ತು ಮೀಡಿಯಮ್ ಆಗಿದೆ. ಬನ್ನಿ ಒಯ್ತಾ ಸಿಗದ ಲೋಡಿಂಗ್ ಎಲ್ಲ ಆದಮೇಲೆ. ಲೋಡೆಲ್ಲ ಮಾಡ್ಕೊಂಡು ಇವಾಗ ಟಾರ್ಪಲ್ಲೆಲ್ಲ ಹಾಕ್ತಾಯಿದ್ದೋ. ಬನ್ನಿ ಒಯ್ತಾ ಸಿಗದ.
ಸೌಂಡ್ ಕೊಳ್ಳುವ ಸ್ವಲ್ಪ ಅಂದ್ರೆ ಜಾಸ್ತಿ ಕೊಡ್ಬಾರ್ದು.
ಮಗ ವಿಡಿಯೋ ಚೆನ್ನಾಗಿ ಬರಲ್ಲ.
ಫೈನ್.
ಇನ್ನೇನೋ ಬಂದು ಮೈಸೂರಿಗೆ, ಬನ್ನಿ ಒಯ್ತಾ ಸಿಗದ.
ಆದೆ ಹೇಳು ಏತಕ್ಕೆ ನೀ ಇಷ್ಟು ಆಕರ್ಷಕ.
ಗನ್ನೋಸುಗೆ ಬಂದು ಟೊಮೆಟೊ ಎಲ್ಲ ಇಳ್ಕಿದ್ದೀವಿ ನೋಡಿ. ಇಷ್ಟು ಗಾಡಿ ಬಂದು ನಿಂತೈತೆ. ಇಲ್ಲಿ ಯಾರು ಬಂದು ಕೇಳ್ತಾರೆ ಅವ್ರಿಗೆ ರೈಟ್ ಹೇಳೋದಷ್ಟೇ. ಇಲ್ಲಿ ಯಾರೋ ಕಮಿಷನ್ ಕೊಡೋಂಗಿಲ್ಲ, ಏನಿಲ್ಲ, ನಾವು ಬಂದು ನಾವೇ ಮಾರ್ಕೋಬೋದು. ಒಂದು ಬಾಕ್ಸ್ ಆಗಿದೆ, ನಮ್ಮ ದರ್ಶನ್ ಸುರ್ಕೊಡ್ತಾವನೆ. ಇಲ್ಲಿ ಒಬ್ರಿಗೆ ವ್ಯಾಪಾರ ಆಗೈತೆ ಇನ್ನೂರ ಮೂವತ್ತೈದು ರೂಪಾಯಿಗೆ. ಇವಾಗ ಸುರ್ಕೋತಾ ಇದ್ದಾರೆ ನೋಡಿ. ನೋಡಿ ಎಲ್ಲ ಆಯಿತು, ಇನ್ನೊಂದು ಹತ್ತು ಬಾಕ್ಸ್ ಐತೆ. ಇನ್ನೊಂದು ಹತ್ತು ಬಾಕ್ಸ್ ಮಾರ್ಬಿಟ್ಟು ಊರಿಗೆ ಹೋಗೋಣ. ಎಲ್ಲ ಹೋಗಾಯ್ತು, ಇನ್ನೊಂದು ಹತ್ತು ಬಾಕ್ಸ್ ಇದೆ, ಇವಾಗ ಹೋಗ್ಬೇಕು. ಯಾರೋ ಬಂದವ್ರೆ ಇವಾಗ. ಇವಾಗ ಎಲ್ಲ ಮಾರಾಯ್ತು, ಗನ್ನಸ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದೀವಿ. ಊಟ ಮಾಡಿಲ್ಲ, ಬನ್ನಿ ಎಲ್ಲಾರ ಸಿಕ್ತಾಗ ಊಟ ಮಾಡ್ಕೊಂಡು ಊರಿಗೆ ಹೋಗೋದ.
ಕೊಂಡ್ಕೊಂಡ್ರೆ ಇನ್ನೂ ಮಿಕ್ಕತ್ತ, ನೀನು ಕೊಂಡ್ಕೊಂಡ್ರೆ ನಿನ್ನ ಇನ್ನೂ ಮಿಕ್ಕತ್ತ. ಮತ್ತೇನೇನ?
ಗನ್ನಸಿಂದ ಬಂದು ಮನೆಗೆ ಬಂದು ಎಲ್ಲ ಸ್ನಾನ ಗೀನ ಮಾಡ್ಕೊ ಇವಾಗ ಜಮೀನ್ ಹತ್ರ ಬಂದು. ಈ ವಿಡಿಯೋ ಇಷ್ಟೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ಹಾಗೆ ನೋಡ್ತಿದ್ರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂತ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.